ನಮಸ್ಕಾರ. ಈಗ ನಾವು ಈ ಕೇರಳದಲ್ಲಿದ್ದೀವಿ. ಕೇರಳದಲ್ಲಿ
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ನೈಟು ಮುಗೀತು, ಮೊದಲನೇ ಫಂಕ್ಷನು ನೈಟ್ ಮುಗೀತು. ನೈಟು ನೈಟು ಕಾಲೇಜಲ್ಲಿ ಇಲ್ಲ ಸ್ಕೂಲಲ್ಲಿ ರೂಮಲ್ಲಿದ್ವಿ. ಇವಾಗ ಟೈಮ್ ಎಷ್ಟು ಗೊತ್ತಾ? ಹನ್ನೊಂದು ಮುಕ್ಕಾಲು. ಹನ್ನೊಂದು ಮುಕ್ಕಾಲು. ಇನ್ನೂ ಬೇಜ ಫೋನೆಲ್ಲ ಚಾರ್ಜ್ ಹಾಕಿದ್ವಿ, ಬೇಜಾರಾಯ್ತಿದ್ದು. ಟಿ ವಿ ಇತ್ತು, ಹೆಂಗಿತ್ತು ಟಿ ವಿ ಇತ್ತು. ಟಿ ವಿ ಆನ್ ಮಾಡಿ ಪವರೆಲ್ಲ ಆನ್ ಆಯಿತು, ಬಟ್ ರಿಮೋಟ್ ಬಟ್ ರಿಮೋಟ್ ಇಲ್ಲ. ಇದು ಫುಲ್ಲು ಇದು ಇದಾನಾಗೈತೆ, ರಿಮೋಟ್ ಇಲ್ಲ ಅಷ್ಟೇ. ಕೇಳ್ಕೊಬ ರಿಮೋಟ್ ರಿಮೋಟ್ ಇಲ್ಲ.
ರಿಮೋಟ್ ಇಲ್ಲ.
ಕೇಳ್ಕೊಬರಕ್ಕೆ ಹೋಯ್ತಾ ಸರ್ನ, ರಿಮೋಟ್ ಇಲ್ಲ. ಈಗ ಏನಾರು ಮಾಡ್ಬೋದಾ ಅಂತ.
ಟಿವಿನೇ ಹೊಡೆದಾಕ್ಬೋದು.
ಮೀಟರ್ ಬೇಕು, ಮೀಟರ್ ಮೀಟರ್.
ಟಿ ವಿ ನೋಡ್ದಾಗ
ಮೊಬೈಲ್ ಕನೆಕ್ಟ್ ಮಾಡ್ಬೋದು.
ಮೊಬೈಲಲ್ಲಿ ಇದು ಇದು ಬೇಕು.
ನಿನಗೆ ಮತ್ತೇನೋ ಬೇಕು, ನಿನಗೆ ಏನೋ ಬೇಕು?
ಯಾವುದು ಲೋಕಲ್ ಬ್ರ್ಯಾಂಡು.
ಕೇರಳ ಅದಕ್ಕೆ ಲೋಕಲ್.
ಲೋಕಲ್ ಅಂದರೆ ಮಾಮೂಲಿ, ಅಂದರೆ ಬ್ರ್ಯಾಂಡ್ ಅಂತಲ್ಲ, ಚಿಕ್ಕ ಪುಟ್ಟ ಫ ಇದು ಶೋರೂಮ್ಸ್ ಅಷ್ಟೇ. ಟಿ ವಿ ಆನ್ ಆಗ್ಬಿಟ್ಟು ಬಾಯ್ ಬಾಯ್. ಮುಂದೆ ನೋಡೋದ ಹೆಂಗೆ ಮಾಡ್ಬೋದು ಅಂತ. ಹಂಗಂಗೆ ರಿಮೋಟ್ ಸಿಕ್ಬಿಡ್ತು ಗುರು, ರಿಮೋಟ್ ಸಿಕ್ಬಿಡ್ತು. ಟಿ ವಿ ಸ್ಟಾಫ್ ರೂಮಲ್ಲಿ ಇತ್ತು ರಿಮೋಟ್, ನಮ್ಮ ಹುಡುಗ ಎತ್ಕೊಂಡ್ಬಿಟ್ಟವನೆ. ಅಯ್ಯ, Vlog with Pavan.
ಏನಣ್ಣ?
Vlog with Pavan.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇರು ಬಾಯಿ ಮಣ್ಣಾಕ ಹೋಗತ್ತಿಗೆ. ನಾನು ಚಾನಲ್ ಸರ್ಚ್ ಮಾಡಿದ್ವಿ, ಸಿಗ್ನಿಲ್ಲ, ಏನ ಬರಲಿಲ್ಲ ಒಟ್ಟಿನಲ್ಲಿ. ಪವನ್ ಇದೆಯಲ್ಲ ಅದೇ ಸರ್, ಹಾಗೆ ಇರೋ ನಿಮಿಷ. ಮೊದಲನೇದು ವ್ಲಾಗ್ ವಿತ್ ಪವನ್ದು ಸರ್ಚ್ ಮಾಡಿದ್ವಿ, ಸಿಗ್ನಿಲ್ಲ ಒಟ್ಟಿನಲ್ಲಿ. ಅದು ಯಾವ್ದಾದ ತೋರಿಸ್ತು ಗುರು. ಹಂಗೋ ಹಿಂಗೋ ಮಾಡಿ ನಾನು ವೀಡಿಯೋನ ಇವ್ ಟಿ ವಿಲಿ ಬರೋ ಥರ ಮಾಡಿದ್ದೀನಿ. ಎಲ್ಲ ಇವ್ರದ ಇವರು ಏನದು ಎಲ್ಲ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹೆಲ್ಪಿಂದ ಅಲ್ಲಿ ಹಾಕ್ತೀನಿ ನೋಡಿ, ಪ್ಲೇ ಮಾಡ್ತೀನಿ ಈಗ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ.
ವಿನೋಣ ಬೇಜಾರು ಮಾಡ್ಕೊಬಿಡಿ, ಸುಮ್ಮನೆ ವೀಡಿಯೋ ಹಾಕಿದ್ದೀನಿ ಅಷ್ಟೇ.
ಆಫೀಸ್ಗೆ ಟಾಟಾ ಬಾಯ್ ಬಾಯ್ ಹೇಳಿ ನಾವು ನಮ್ಮ ಕಸ್ಟಮರ್.
ಇದು ನಮ್ಮ ಕ್ಲಾಸ್ ರೂಮು. ನಾವು ನೈಟ್ ಮಲಗಿದ್ದೆ, ಅಲ್ಲಿ ಮಲಗಿದ್ದು. ಟಿ ವಿ, ಹಾಂ, ಎಂತೆಂಥ ಫೆಸಿಲಿಟಿ ಕೊಟ್ಟವ್ರೆ ಸ್ಟೂಡೆಂಟ್ಸ್ಗೆ.
ಅದಾದಮೇಲೆ ನಮ್ಮ ಸರ್ನ ಬಸ್ ಸ್ಟ್ಯಾಂಡ್ ಹತ್ರ ಬಿಡಬೇಕಿತ್ತು.
ಟಿ ವಿ ಗಿವಿ ಕೆಳಗಡೆ ಇನ್ನೂ ಫೆಸಿಲಿಟೀಸ್ ಐತೆ, ಏನೇನೋ ಐತೆ ಕೆಳಗಡೆ.
ನಮ್ಮ ಸರ್ನ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅದೆಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕಾಯ್ತಿಲ್ಲ ಈಗ, ನಾವು ಸುಸ್ತಾಗ್ಬಿಡುತ್ತೆ, ಅದಕ್ಕೆ ಇಲ್ಲೇ ಕುಂತಿದ್ವಿ, ಕೆಳಗಡೆ ಹೋಗೋಕ್ಕಾಗಲ್ಲ ಅಂತ.
ದೇವಸ್ಥಾನ ಪಕ್ಕದಲ್ಲೇ ಒಂದು ಕಲ್ಯಾಣಿ ಇತ್ತು, ಅಲ್ಲಿ ಹೋಗಿ ಮಾಡೋಕೆ
ಅಯ್ಯೋ ಅಣ್ಣ ಅಣ್ಣ.
ಅವ್ರ ಮನೆಗೆ ಹೋದ್ರು, ನಾವು ನಮ್ಮ ಮನೆಗೆ ಹೋದ್ವಿ. ಇವತ್ತಿಗೆ ಈ ವಿಡಿಯೋ ಇಷ್ಟ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಕೊನೆಯವರು ನೋಡೋಕ್ಕೆ thank you. Next video ಸಿಗ್ತೀನಿ.
Tata bye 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 ಬೇಡಪ್ಪ ನೀನು. Good bye. Good bye.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.